ಇಳಶಾನೋ ಹಟ್ಟ ಮಾರಿ ಬೀರಣ್ಣ. ಶಿಷ್ಯನ ಪಡಿಲಾಕ ಶಿವನ ಇಳಶಾನೋ ಹಟ್ಟ ಮಾರಿ ಬೀರಣ್ಣ.
ಕೋಡಗೆರೆ ಗುಡ್ಡದಾಗ ಲಿಂಗ ಬೀರಣ್ಣ ತಪ್ಪವನು ಗೈದಾನ, ಬೀರಣ್ಣ ತಪ್ಪವನು ಗೈದಾನ. ಶಿಷ್ಯನ ಪಡಿಲಕ್ಕ ಶಿವನ ಏಳಚನ ಹತ್ತ ಮರಿ ಬೀರಣ್ಣ. ಶಿಷ್ಯನ ಪಡಿಲಕ್ಕ ಶಿವನ ಏಳಶನ ಹಟ್ಟ ಮಾಡಿ ಬೀರಣ್ಣ.
ಕೊಡಗೇರಿ ಗುಡ್ಡದಾಗ ಬೀರಣ್ಣ ಜಡಿ ಬಿಚ್ಚಿಕೊಂತಾನ. ಅವ ಕುಂತ ಜಾಗದಾಗ ಹುತ್ತ ಬೆಳಿತಿತ್ತ
ದಿನ ದಿನ.
ಹೊತ್ತಿನೊಳಗ ಕುಂತು ತಪ್ಪವನ್ನ ಗೈದು ಹಟ್ಟ ಮಾರಿ ಬೀರಣ್ಣ ಸಿದ್ಧ
ಹಟ್ಟ ಮಾರಿ ಬೀರಣ್ಣ.
ಕಂಬಗ ಅರುವಾಗಿ ಓಡೋಡಿ ಬಂದೋ ಮೂರು ಲಕ್ಕ
ಮೋಕಣ್ಣ.
ಕಂಬಗ ಅರುವಾಗಿ ಓಡೋಡಿ ಬಂದೋ ಮೂರು ಲೋಕ
ಮೋಕಣ್ಣ. ಓಡಿಗೆರೆ ಗುಡ್ಡದಾಗ ಲಿಂಗ ಬೀರಣ್ಣ ತಪ್ಪನ ಗೈದಾನ, ಬೀರಣ್ಣ ತಪ್ಪವನು ಗೈದಾನ. ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನ ಹತ್ತ ಮಾಡಿ ಬೀರಣ್ಣ. ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನ ಹತ್ತ ಮಾಡಿ ಬೀರಣ್ಣ.
ಅರವುಳ್ಳ ಬೈಲಾಗ ಸಂಬ ನಿಂತುಕೊಂಡ
ನೋಡ್ಯಾನ.
ಭಕ್ತಿ ಭಾವ ಮೆಚ್ಚಿ ಸಂಬ ಮನದಾಗ ನಕ್ಕಾನ.
ಹುತ್ತ ಎಲ್ಲ ಬಿಚ್ಚಿ ಬಿದ್ದೈತಿ ಹಸ್ತ ಇಟ್ಟಾನ ಭಗವಂತ.
ಹಸ್ತ ಇಟ್ಟಾನ.
ಯಾಕೋ ಬೀರು ತಪ್ಪ ಮಾಡಲಕ್ಕ
ಏನ ಕಾರಣ?
ಯಾಕೋ ಬೀರು ತಪ್ಪ ಮಾಡಲಕ್ಕ
ಏನ ಕಾರಣ?
ಘೋಡಗೇರಿ ಗುಡ್ಡದಾಗ ಲಿಂಗ ಬೀರನ ತಪ್ಪವನಗೈದಾನ.
ಬೀರನ ತಪ್ಪವನ್ನು ಗೈದಾನ. ಏ ಶಿಷ್ಯನ ಪಡಿಲಕ್ಕ ಶಿವನ ಹಠ ಮಾಡಿ
ಎಲಶನು ಬೀರಣ್ಣ.
ಏ ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನ ಹಠ ಮಾಡಿ ಬೀರನ.
ಸವಿಬಾರದಂದಾನ ಕಾಡಿದರ ಸಾಯಿಬಾರದಂದ
ದಂದಾನ
ತನ್ನ ಸರಿ ಜೋಡಿ ಗಚ್ಚಿನ ಶಿಶು ಮಗನ ಬೇಡ.
ಬೇಡಾನ.
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ
ಏನ್ ಮಾಡ್ಬೇಕತ್ರಿವ?
ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ,
ಸಲ್ಲಿಸುತ್ತ
ಅಲ್ಲಿ ನನ್ನ ತಾಯಿ ಬಳಗದವ್ರು ಏನು ಕೂತಿರಲ್ಲ, ಏ ನಿಮ್ಮ ಎಲ್ಲರಿಗೂ ಈ ಹಾಡಿದ ಪದ ಕೇಳಿಸ್ತಾವ್ರಿ ಇಲ್ಲಿ?
ಮನೆಗೆ ಹೋಗ್ರಿವ.
ಯಾಕಂದ್ರೆ ಎಲ್ಲ ಸೌಂಡ್ ಬಾಕ್ಸ್ ಈ ಕಡೆ ಅದಾವಲ್ಲ, ಅದಕ್ಕೆ ನಿಮಗೆ ಕೇಳಿಸ್ತಾವಿಲ್ಲ ಅಂದಿವಿ.
ಏ ಕೇಸ್ತಾವ್ರಿ.
ಕೇಳಿಸ್ತಾವ?
ಹೌದು
ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ, ಧರೆ ಕ್ಷೇತ್ರ,
ಹೌದು, ದಿವ್ಯ ಕ್ಷೇತ್ರ.
ಪುಣ್ಯ ಕ್ಷೇತ್ರ ಅಳಗವಾಡಿ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ, ದುಷ್ಟರನ್ನ ಸಂಹಾರ ಮಾಡುವ ಸಲುವಾಗಿ ಎಲ್ಲಾ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು ಎಲ್ಲಾ ಭಕ್ತರ ಕಷ್ಟವನ್ನ ಕಳೆಯುವ ಸಲುವಾಗಿ ಈ ಅಡವಿ ವಸ್ತಿ ಒಳಗ ಇಂಬಾಗಿ ನೆಲೆದಿರುವಂತ ನನ್ನಪ್ಪ.
ಏನ್ ಮಾಡ್ಯಾರಿವ? ಯಾರು ನೆನದಾರಿವ? ಹಾಕೊಂಡು ಹಾಕೊಂಡು.
ಮೈಕ್ ಬೇರೆ ತಗೋರು,
ಹಲೋ
ಇರ್ಲಿ ಇರ್ಲಿ, ಯಾವ್ದನ್ನ ತಗೊಂಡು.
ಹಲೋ
ಅಡವಿ ವಸ್ತಿ ಒಳಗ ಇಂಬಾಗಿ ನೆಲೆದಿರುವಂತ ನನ್ನಪ್ಪ ಅಮೋಘಸಿದ್ಧಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ,
ಸಲ್ಲಿಸುತ್ತ
ನನ್ನಪ್ಪ ಅಮೋಘ ಸಿದ್ಧನ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ಹೌದಾ? ಯಾವ್ಯಾವ್ರಿವ ಅವು?
ಅವು ಯಾವ್ಯಾವಂತ ಎಲ್ಲಾರ್ಗೂ ಗೊತ್ತಿದ್ದ ಮಾತದ.
ಹೌದು,
ಒಂದು ಕುರುಗೊಟ್ಟ ನಸ್ರಿನ ಮೇಳ, ಇನ್ನೊಂದು ಮುತ್ತೂರ ಅಕ್ಷತನ ಮೇಳ.
ಹೌದ್ರಿಪ್ಪ,
ಎರಡೂ ಮಕ್ಕಳ ಹಾಡ್ಕಿ ಕೇಳಾಕ ಕೂಡಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕೆ ಒಂದು ಸಲ ನಮಸ್ಕಾರ.
ಹೌದಿಪ್ಪ,
ಕುತ್ತ ಹಾಡ್ಕಿ ಕೇಳೋರ್ಗೆ ಎರಡು ಸಲ ನಮಸ್ಕಾರ, ನಿತ್ತ ಹಾಡ್ಕಿ ಕೇಳೋರ್ಗೆ ಮೂರು ಸಲ ನಮಸ್ಕಾರ, ಊಟ ಮಾಡ್ಕೊತ ಹಾಡ್ಕಿ ಕೇಳೋರ್ಗೆ 4 ಸಲ ನಮಸ್ಕಾರ.
ಹೌದ್ರಿಪ್ಪ,
ಊಟ ಹಾಕೋರಿಗೆ 5 ಸಲ ನಮಸ್ಕಾರ.
ಹೌದು.
ಇನ್ನು ಕುರ್ಚಿ ಮೇಲೆ ಕೂತು ಕಾಲ್ ಮೇಲೆ ಕಾಲ್ ಹಾಕೊಂಡ್ ಹಾಡ್ಕೆ ಕೇಳೋರಿಗೆ 10 ಸಲ ನಮಸ್ಕಾರ.
ಹೌದಪ್ಪ ಹೌದು.
ಇನ್ನ ಐಸ್ ಕ್ರೀಮ್ ತಿನ್ಕೋತ ಹಾಡ್ಕೆ ಕೇಳೋರಿಗೆ 11 ಸಲ ನಮಸ್ಕಾರ.
ಊಟ ಮಾಡಿ ಮನೆಗೆ ಹೋಗೋರಿಗೆ 12 ಸಲ ನಮಸ್ಕಾರ.
ಇನ್ನು ನಮ್ಮ ಕಡೆನೆ ಕಾಲ್ ಮಾಡಿ ಕೂತವ್ರಿಗೆ 15 ಸಲ ನಮಸ್ಕಾರ.
ಗಪ್ರಿ, ಇದು ಸನ್ಮಾನ ಮಾಡಾಕತ್ರಿ ನನಗ ರೀ.
ಯಾರಿಗೆ?
ಏ ಹಾಕರಿ.
ಅದಕ್ಕೆ ಬಸನ್ನ, ಈ ಗ್ರಾಮದೊಳಗ ಅಮೋಘಸಿದ್ಧನ ಜಾತ್ರೆ ಸಲುವಾಗಿ ಇಲ್ಲಿ ಏನ ಮೈಕ್ ಸಿಸ್ಟಮ್ ಅಂತ ಪೆಂಡಾಲ್ ಹಾಕ್ಯಾರಲ್ಲ, ನಮ್ಮ ಅಣ್ಣಗಳಿಗೂ ಕೂಡ ಮುತ್ತೂರು ಸಂಘದ ಪರವಾಗಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಅದೇ ರೀತಿ ಬಸವಣ್ಣ, ನಮ್ಮ ಕಮಿಟಿಯವರು ಬಹಳ ತ್ರಾಸು ತಗೊಂಡು ಆ ಎಲ್ಲಾ ಕಡೆನೂ ಫೋನ್ ಹಚ್ಚಿದ್ರು ಕೂಡ ಈ ಗ್ರಾಮದೊಳಗೆ ಇವು ಎರಡೇ ಮ್ಯಾಳ ಬಂದ ಹಾಡ್ಲೆ ತಿಳ್ಕೊಂಡು
ಹೌದು. ಹಾ ಹಾ ಹೌದು ಹಾಕ್ಯಾರಪ್ಪ. ಸಲ್ಲಿಸುತ್ತ ಏನ್ರಿಪ್ಪ? ಹೌದು. ತಗೊಂಡು ಏನ್ ಮಾಡ್ಯಾರಿಪ್ಪ? ನೀವು ಸನ್ಮಾನ ಮಾಡ್ಕೋರಿ ಸರ್. ನನಗೊಂದು ಹಾಕಿರ್ಲಿ, ಅವು ಎರಡು ಅವ್ರಿಗೆ ಹಾಕಿರೇನು? ಏ ಮೂರು.
ಅವ್ರಿಗೆ ಗೊತ್ತೈತಿ ತಂಗಿಗಳು ಹೆಂಗ್ ರಮಿಸ್ಬೇಕು ಅನ್ನೋದು ಗೊತ್ತೈತಿ ಅವ್ರಿಗೆ.
ಹ್ಞೂ, ಇಟ್ರ ಮ್ಯಾಗ ಅವ್ರು ಬಗೆಹರಿಸ್ತಾರ ನೀವು ತಿಳ್ಕೊಬೇಕ್ರಿ.
3 ಶಾಲ ಹೂವಿನ ಮಾಲಿ ಒಂದ್ 100 ರೂಪಾಯಿ ಹಾಕಿದ್ರ ಸಮಾಧಾನ ಮಾಡ್ಕೊಂಡು ಹೊಕ್ಕಾತ್ ನೀವು ತಿಳ್ಕೊಂಡಿರ್ಬೇಕ್ರೆ.
ಹ್ಞೂ
ಅಲ್ಲೇನು ಪಂಚಾಯತಿ ಬಾಜು ಪ್ಲಾಟ್ಗಳದಾವಲ್ಲ, ನಾವೆಲ್ಲ ನನ್ನ ಹೆಸರ್ಲೇನ ಹಚ್ಬೇಕು.
ಹ್ಞೂ, ಯಾರು ಮನೆಯರಿ ಮಸೂತಿ ಮಾಡಿರಿ ಹೋಗು.
ಹೆಣ್ಮಕ್ಳಿಗೆ ಕೊಟ್ರೆ ಕೆಟ್ಟಲ್ಲೋ, ನೀವು ಹೆಣ್ಮಕ್ಳಿಗೆ ಎಟ್ಟು ಕೊಡ್ತೀರಲ್ಲ ಅಟ್ಟು ನಿಮ್ಮ ಮನೆ ಉಜ್ಜಳಾಕಿರ್ತದ.
ಹ್ಞೂ ಹೌದ್ರಿಪ್ಪ. ಏ ಬರೋಬರಿ ಅದ್ರಿ, ಯಾನ್ ಹರ್ಕತ್ತಿಲ್ಲವ ಬಂದು ನೀವ ಈರತ್ತ ನನ್ನ ಮನೆ ಹೊರಗೆ ಹಾಕಿ.
ಅದಕ್ಕೆ ಬಸವಣ್ಣ, ಈ ಅಳಗವಾಡಿ ಗ್ರಾಮ ಅಂದ್ರೆ ಮುತ್ತೂರು ಅವ್ರಿಗೇನು ಹೊಸಾದ ಊರಲ್ಲ.
ಏನ್ರಿವಾ? ಇಲ್ರಿಪ್ಪ ಇಲ್ಲ.
ಯಾಕಂದ್ರ ಪ್ರತಿ ವರ್ಷನೂ ಈ ಜಾತ್ರೆಗಲ್ದು ಕೂಡ ಆ ಊರೊಳಗ ಅದ್ ಒಂದು ಮನೆಗೆ ದೇವ್ರ ಕರ್ಸ್ಕೊಂಡ್ರು ಕೂಡ ನಮ್ಮನಿಗೆ ಹೇಳ್ತಾರ.
ಹೌದಾ? ಹಾ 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 ಹೇಳ್ತಾರಿಪ್ಪ.
ಇವತ್ತಿಗೆ ಬರಾಕತ್ತ 4ನೇ ಸಲ ಆಯ್ತು ಈ ಗ್ರಾಮಕ್ಕೆ ಬರಾಕತ್ತಿ.
ಹೌದ್ರಿಪ್ಪ ಹೌದು.
ನಮ್ಮ ರಾಮು ಅನ್ನೋರು ಇವತ್ತ ನಾನು ಸ್ವತಃ ಅನ್ನ ಜಾಗದೊಳಗ ನಿಂತು ಗ್ರಾಮಕ್ಕೆ ಬಂದಾಗೊಮ್ಮೆ ತಂಗಿಗೆ ಆನಂದ ಮಾಡಿ ಆಶೀರ್ವಾದ ಮಾಡಿ ಕಳಿಸ್ತಾರ ಬಸನ್ನ.
ಹಾ ಹಾ ನಿಂತು ಮಾಡಿ ಗಪ್ರಿ, ಹಿಂದಿಂದ ಹೇಳಕ್ರಿ ಅದನ್ನ.
ಪದಶ್ರೀ ನೋಡ ಕಡೆ ಫೋಟೋ ಕಡೆ ಅದು.
ಇಲ್ಲಿ ಹಿಂದ್ ಬರ್ರಿ,
ಬರ್ರಿ ಸರ್.
ಹೇಳು ಹೇಳು ಇದ್ದಂಗ್ರಿ.
ಇಲ್ರಿ, ನನಗೂ ತಂದಿರವ್ರು ಮೊದಲು ನಿಮಗೆ ಮಾಡೇ ನಮಗೆ ಮಾಡ್ತಾರ ತಂದು ಗಪ್ಪ ಆದ್ರಿ ಅವ್ರು.
ಆಯ್ತು ಸರ್.
ಎಲ್ಲಿಗೆ ಬಿಟ್ಟಿನು?
ಇದು ರೀ ಅದು ಏನು ಮನಿ ಮಸೂತಿ ಮಾಡ್ತಾನ ಅಂದಿರಿ ನೋಡ್ರಿ.
ಏ ಬಾಯಿ. ಎರಡೂ ಮಕ್ಕಳು ಹಾಡ್ಕೆ ಕೇಳಕ ಕೂಡಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕೆ ಒಂದು ಸಲ, ಎರಡು ಸಲ, ಮೂರು ಸಲ, 10 ಸಲ, 15 ಸಲ ನಮಸ್ಕಾರ.
ಹೌದಾ?
ಇನ್ನೇನ್ ನನ್ನ ತಾಯಿ ಬಳಗದವ್ರು ಕೂಡಿರಲ್ಲ,
ಏ ಕುಡ್ಯಾರಿವ ಕುಡ್ಯಾರು.
ಏನ್ ನನ್ನ ತಾಯಿ ಬಳಗದವ್ರು ತುಸು ಮಂದಿ ಊಟ ಮಾಡಾಕತ್ತೀರಿ, ತುಸು ಮಂದಿ ಮಾತಾಡತ್ತೀರಿ, ತುಸು ಮಂದಿ ಹಾಡ್ಕೆ ಕೇಳತ್ತೀರಿ.
ಹೌದ್ರಿಪ್ಪ ಹೌದು.
ಆದ್ರೂ ಕೂಡ ನೀವು ಎಲ್ಲಾರು ಏನು ಗಚ್ಚಿನ ಜಾಗ ಹಿಡಿದು ಕೂತ್ ಹಾಡಿಕೆ ಕೇಳತ್ತೀರಿಲ್ಲ, ನಿಮ್ಮ ಎಲ್ಲಾರಿಗೂ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದಿಪ್ಪ. ಅಕ್ಕವ್ರ ಮಾತಾಡ್ದು ಮಾತಾಡ್ತೀರಿ, ಲ್ಯಾಕಿಟ್ಟು ಮಾತಾಡ್ರಿ ನೀವು.
ಯಾಕೋ
ಇದ್ರಾಗ ನನ್ನ ತಂದೆ ಬಳಗಕ್ಕೆ ಭೇದ ಭಾವ ಮಾಡ್ಲಾಕ್ ಹೋಗ್ಬ್ಯಾಡ್ರಿ.
ಏನತ್ತ
ಏನ್ ಹೇಳಕತ್ತೀರಿ ನೀವು? ಕೂತವ್ರಿಗೆ ಒಂದು ಸಲ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗೆ 8, 10, 15 ಸಲ ನಮಸ್ಕಾರ ಮಾಡ್ರಿ.
ನಿನಗ್ಯಾಕಿಟ್ಟು ತಾಪಾಗ್ಯದ?
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು?
ಏನಂದಿ?
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು?
ಯಾವಾಗ ಕಲ್ಲು ಇದ್ರ ಅವ್ನ್ ಕಲ್ಲು ತಗೊಂಡ್ ಹೋಗಿ ಯಾವ ತಲಿ ಹೊಡಿ ಕುರ್ಸಾಲೆ ಅಂದ.
ಅವರೆಲ್ಲ ಒಡೆಯವ್ರ ಕಡೆ ಒಂದು ಅಗದಾಗಿರ ಅಕ್ಕವ್ರ ಕೈಯಾಗ ಕಲ್ ಸಿಗೋಲತ್ರಿ.
ಏನತ್ತ ನಿನಗ ಮನಿಗೆರೆ ಬಾ ಜೋಕುಮಾರ್ ಅಂದಾರ ಅವ್ರು.
ಅಕ್ಕವ್ರ ನಮ್ಮ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪನಿ ಅಂತನ ಕೇಳ್ರಿ.
ಏನತ್ತ? ಯಾಕೋ
ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಆಡ್ದಾರ ಅವರು.
ನಿನ್ನ ಹಡಿಬೇಕಾದ್ರೆ ಮಣ್ಣು ತಿಂದು ಹಡ್ದಾರ, ನಿನಗೆ ಹೆಂಗ್ ಗೊತ್ತಾಗ್ಯದ?
ಹೌದಲ್ರಿಪ್ಪ? ನಾನು ನೋಡ್ರಿ ಗುರ್ತಾಗಲ್ಲನ್ರಿ, ಎಷ್ಟು ಕೆಂಪು ಹುಟ್ಟೆ ನೋಡ್ರಿ.
ಹೆಂಗ? ಅದಕ್ಕೆ ನನ್ನ ತಾಯಿ ಬಳಗ ನಾನು ನಿನಗ ಅಟ್ಟು ತಾಪಕ್ಕದ.
ಹೌದು ಹೌದು.
ನೀ ನನ್ನ ತಾಯಿ ಬಳಗದವ್ರಿಗೆ ಹಿಂಗ ಕೀಳಾಗಿ ಮಾತಾಡಕ್ ಹೋಗ್ಬೇಡ.
ಯಾಕ್ರಿವಾ?
ಯಾಕಪ್ಪ ಅಂತ ಕೇಳಿದ್ರ ನಿಮಗೂ ಎಲ್ಲ ತಿಳಿದಿರುವಂತ ವಿಷಯದ.
ಹೌದು.
ಒಂದು ಮನಿ ಒಳಗ ಹೆಣ್ಮಗಳು, ಒಬ್ಬಕ್ಕಿ ಹೆಣ್ಮಗಳು 10 ಗಂಡ ಹಡಿದ್ರು ಕೂಡ ಒಂದು ಹೆಣ್ಮಗಳು ಹಡಿಲಿಲ್ಲ ಅಂದ್ರ ಆ ಹೆಣ್ಮಗಳು ಬಂಜೆನೆ ಅತ್ತ.
ಹಾ ಹಾ. ಅಲ್ಲ ಅವನು ಹೌದು ಹೌದು.
ಈ ರೂಢಿ ಒಳಗಿರುವಂತ ಮಾತದ.
ಹಾ ಹಾ.
ಮನಿ ಒಳಗ ಗಂಡ್ಮಕ್ಳಿದ್ರ ಆ ಮನಿ ಪದ್ಧತಿನೇ ಬೇರೆ ಇರ್ತದ.
ಹೌದಿಪ್ಪ ಹೌದು.
ಆ 10 ಮಂದಿ ಗಂಡ್ಮಕ್ಳೊಳಗ ಒಬ್ಬಕ್ಕೆ ಹೆಣ್ಮಗಳಿದ್ಲ ಅಂದ್ರ ಆ ಮನಿ ಕಳ, ಆ ಮನಿ ಲಕ್ಷಣ ಹೆಂಗ ಹೊಳಿತಿರ್ದ ಅಂತ ಹೇಳಿ ನಿಮಗೂ ಗೊತ್ತಿದ್ದ ವಿಷಯ ಅದ.
ಹಾ ಹಾ. ಅದರಿ ವಾದ.
ಅದೇ ರೀತಿ ಈ ದೈವನಂತ ಮನಿಯೊಳಗ ಎಲ್ಲಾ ನನ್ನ ತಂದಿ ಬಳಗದವ್ರು ನೀವು ನೂರಾರು ಜನ ಕೂಡಿರ್ಬೇಕು ಕರೆ.
ಹೌದು. ಏ ಕುಡ್ಯಾರಲ್ರಿವಾ?
ನಿಮ್ಮ ನೂರಾರು ಜನದೊಳಗ ಮುತ್ತಿನಂತ ನಮ್ಮ ತಾಯಿಗಳು ಹೆಂಗ ಕೂತಾರ ನೋಡ್ ಬಸನ್ನ.
ಹೆಂಗ ಕೂತಾರಿವಾ?
ಅವ್ರು ಬಂದು ಕೂತು ಕೂಡ್ಲೇನ ಈ ಸಬದ ಕಳಿನೇ ಬ್ಯಾರೆ ಆಗಿಬಿಟ್ಟದ.
ಹೆಂಗ್ರಿಪ್ಪ?
ಹೆಂಗ ಕೂತ ಹಾಡಿಕೆ ಕೇಳತಾರ ನೋಡು.
ಹೆಂಗ್ರಿವಾ?
ತಲೆ ತುಂಬ ಸೆರಗ ಹೊಚ್ಕೊಂಡು, ಹಣಿ ತುಂಬ ಕುಂಕುಮ ಹಾಕೊಂಡು, ಮೈ ತುಂಬ ವಸ್ತ ಒಡವಿ ಹಾಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ಚಿಂಚಲಿ ಮಾಯಕ್ಕನೇ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹೊಚ್ಕೊಂಡು ಹಾಕೊಂಡು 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 ಹೈಂದು.
ಸಾಕ್ಷಾತ್ ಚಿಂಚಲಿ ಮಾಯಕ್ಕ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹೌದು, ಚಿಂಚಲಿ ಮಾಯಾಕ ಹಿಂಗ ಉದ್ದ ಕಾಲ್ ಮಾಡ್ಕೊಂಡ್ ಕೂತಾಳೆ ಅನ್ನೋರ್ ಗುಡಿಯಾಗ್ರಿ.
ನಿನಗೆಲ್ಲಿ ಕಾಣಿಸ್ತು?
ಅಲ್ಲಿ ನೋಡ್ರಲ್ಲಿ ನಮ್ಮವ್ವ ಹೆಂಗ್ ಕೂತಾರು.
ಏಯ್, ಹಂಗಿಲ್ಲ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತ ತಾಯಿ ತಂದೆ ಅಂದ್ರೆ ಇವತ್ತು ನಮಗ ದೇವ್ರ ಸಮಾನ.
ಇದ್ದಂಗ್ರಿಪ್ಪ.
ಅದಕ್ಕೆ ಎರಡೂ ಮಕ್ಕಳು ಹಾಡಿಕೆ ಕೇಳಾಕ ಬಂದಿರಿ.
ಹೌದು.
ಇಂಥ ಅಡವಿ ವಸ್ತಿಯೊಳಗ ಮಧ್ಯಾಹ್ನ ಬಿಸಿಲೊಳಗ ಬರೇ ದೇವ್ರಿಗೆ ನೈವೇದ್ಯ ಮಾಡ್ಕೊಂಡು ಹೋಗ್ಬಾರ್ದು, ಬರೇ ದೇವ್ರ ಪ್ರಸಾದ ತಿನ್ಕೊಂಡು ಹೋಗ್ಬಾರ್ದು ತಿಳ್ಕೊಂಡು ಹೊತ್ತು ಮುನುಗುತ್ತನನು ಗುರುನಾಥನ ನಾಮಸ್ಮರಣೆ ಅವ್ರು ಹಾಡ್ತಾರ, ನಾವು ಕೇಳ್ಬೇಕತ್ತೆ.
ಹೌದು. ಹೌದು. ಏನ್ ಮಾಡ್ಯಾರಿವ? ಹೌದಾ?
ನೀವೇನು ಭಕ್ತಿಪೂರ್ವಕವಾಗಿ ಕೂತಿರಲ್ಲ, ನೀವೇನು ಇಲ್ಲಿ ಎಷ್ಟೋತನ ಬಂದ ಹಾಡಿಕೆ ಕೇಳಾಕ ಕೂಡ್ತಿರಲ್ಲ, ಅಟ್ಟ ನಿಮ್ಮ ಮನಿ ಒಳಗ ಅಮೋಘ ಸಿದ್ಧ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತ ಆಯಸ್ಸ ನೆಮ್ಮದಿ ವರ್ಷಗಟ್ಲೆ ನಿಮ್ಮ ಮನೆಯೆಲ್ಲ ತುಂಬಿ ಕಳಿಸ್ತಾನ, ನಿಮ್ಮ ಮನಿ ತುಂಬಿ ಕಳಿಸ್ತಾನತ್ತೆ ಸಭದೊಳಗೆ ಹೇಳು ಮಾತದ.
ಏ ಕೂತಾರಲ್ರಿಪ್ಪ. ಹೌದಾ? ಹೌದಾ? ಹೌದ್ರಿಪ್ಪ, ಹೌದು.
ಅದಕ್ಕ ಹಗಲ ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ಮಾತೊಳಗ ವ್ಯತ್ಯಾಸ ಆಕ್ಕವ್.
ಹಾ ಹಾ. ಹೌದು. ಅಕ್ಕವ್ರಿವ ಅಕ್ಕವು.
ಯಾಕಂದ್ರ ನೀವು ದಾನ್ಲಿ ಮಾಡ್ತೀರಿ, ನಾವು ದಾನ್ಲಿ ಮಾಡ್ತೀವಿ, ಸ್ವಲ್ಪ ಅಸ್ತವ್ಯಸ್ತ ಆಕ್ಕವ.
ಏ ಮಾಡ್ತೀವ್ರಿಪ್ಪ. ಇದ್ರಾಗ ದಣಿಗೆ ಮಾಡಲಿ ಪರಕದಾಸನ್ಯ.
ಏನತ್ತ
ನಾವು ಒಟ್ಟು ಮಾಯಿಕ್ ತಗೊಂಡ್ ದಣಿಗೆ ಮಾಡ್ತೀವಿ, ಅವ್ರ ಮಾಯಿಕ್ ತೋಳಲ್ದ ದಣಿಗೆ ಮಾಡ್ತಾರೆ, ಇಷ್ಟೇ ಪರ್ಕದ ಇದ್ರಾಗ.
ನಿಮಗ ರೊಕ್ಕ ಕೊಟ್ಟಾರ, ಅದಕ್ಕೆ ನಿಮಗ ಮೈಕ ಕೊಟ್ಟಾರ.
ಹೌದು.
ಅದಕ್ಕೆ ಎರಡೂ ಮ್ಯಾಳಗಲಾಗುವಂತ ತಪ್ಪನ್ನ ಬಾಜು ಒತ್ತಿ, ಯಾವ ರೀತಿ ನಿಮ್ಮ ಮನಿ ಒಳಗ ಮಕ್ಕಳು ತಪ್ಪು ಮಾಡಿದಾಗ ಇದು ನನ್ನ ಮಗ ತಪ್ಪು ಮಾಡೈತಿ, ನನ್ನ ಮಗಳು ತಪ್ಪು ಮಾಡೈತೈತೆ ಸಹಕರಿಸ್ಕೊಂಡು ಹೋಗ್ಕಿರಲ್ಲ, ಅದೇ ರೀತಿ ಎರಡೂ ಮ್ಯಾಳಗಲಾಗಂತ ತಪ್ಪನ್ನ ಬಾಜು ಒತ್ತಿ ಒಪ್ಪನಂತದ ನಿಮ್ಮ ಉಡಿ ಒಳಗೆ ಹಾಕೊಂಡು ಹೊತ್ತು ಮುನಿಗೆ ನಮ್ಮ ಊರಿಗೆ ನಮಗ್ ಕಳಿಸ್ಕೊಡ್ಬೇಕತ್ತೆ.
ಒತ್ತಿ. ಹೌದಾ? ಒತ್ತಿ ಹಾಕೊಂಡು
ಮತ್ತೊಮ್ಮೆ ದೈವದಲ್ಲಿ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
Okay okay okay.
ಅದಕ್ಕ ನಮ್ಮ ಹಿರಿಯರು ಮಾಸ್ತರ್ಗಳಿಗೆ ಭಾಳ ಮಾತಾಡ್ಬೇಡತ್ತ ಹೇಳಿದ್ರು.
ಹೌದ್ರಿಪ್ಪ.
ಅದಕ್ಕೆ ಇನ್ನೊಬ್ರು ಬಂದು ಬರೇ ಮಾತಾಡ್ಲಿಕ್ಕಂದ್ರ ಜನರಿಗೆ ರುಚಿ ಹೊಂದಂಗಿಲ್ಲ.
ಹೌದು.
ಏನಾದ್ರೂ ಒಂದು ಸಣ್ಣ ವಿಷಯ ಇಡತ್ತ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರು.
ಆ ವಿಷಯನೂ ಅವರೇ ಹೇಳಿ ಹೋಗ್ಯಾರ.
ಹೌದು.
ಒಂದು ಅತ್ತಿ ಸೊಸಿ ಎರಡು ವಿಷಯನ ಇಡತ್ತ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರು.
ಇದ್ರಾಗ ಯಾವ್ದು ನೀವು ಹಿಡಿತೀರಿ ಹಿಡೀರಿ, ಅವ್ರು ಯಾವ್ದು ಹಿಡಿತಾರ ಅವ್ರು ಹಿಡಿಲಿ, ಹಂಗ ಹೇಳ್ಯಾರ.
ಹೌದು.
ನಮ್ಮ ಕ್ಯಾಲಿ ಮುಗಿಗುಡ್ದ ನಮ್ಮ ವಿಷಯ ಯಾವ್ದೈತೆ ಹೇಳುದದ ಬಸನ.
ಓಕೆ ರೀಪ್ಪ, ಓಕೆ.
ನನ್ನಪ್ಪ ಲಿಂಗ ಬೀರನ ದೇವ್ರ ತಪಸ್ಸನ್ನ ಮಾಡ್ತಾನ.
ಹೌದಾ?
ಯಾವುದರ ಸಲುವಾಗಿ?
ಹಾ, ಎದ್ರ ಸಲುವಾಗಿರಿವ?
ಎಂತ ಶಿಷ್ಯ ಬೇಕತ್ತೆ ತಪಸ್ಸು ಮಾಡ್ತಾನ
ಎಂತ ಶಿಷ್ಯ ಬೇಕತ್ ಮಾಡ್ತಾನ್ರಿವ?
ಕೇಳು.
ಹೇಳ್ರಿವ.
ಸವಿ ಬಾರದಂದಾನ ಕಾಡಿದರ ಸಾಯಿ ಬಾರದಂದಾನ, ತನ್ನ ಸರಿ ಜೋಡಿ ಗಚ್ಚಿನ ಶಿಶು ಮಗನ ಬೇಡ, ಮೂಡಲ ದಿಕ್ಕಿಗೆ ನಿಂತುಕೊಂಡ ಸಂಬ ಕೈ ಮಾಡಿ ತೋರ್ಸಾನ ಭಗವಂತ
ಕೈ ಮಾಡಿ ತೋರ್ಸ್ಯಾಣ
1200 ದಂಡ ಜೋಡಿಲೆ ಬರ್ತಾರೋ ಜಕ್ಕನ್ನ ಮಾಳಣ್ಣ, 1200 ದಂಡ ಜೋಡಿಲೆ ಬರ್ತಾರ ಜಕ್ಕನ್ನ
ಮಾಳಣ್ಣ ಗೋಡ್ಗೆ
ಗೋಡ್ಗೆರೆ ಗುಡ್ಡದಾಗ ಲಿಂಗ ಬೀರನ ತಪ್ಪವನ
ಬೀರನ ತಪವನು ಗೈದಾಣ. ಶೇಷನ ಪಡಿಲಕ್ಕ ಶಿವನ ಇಳಿಸನು ಹತ್ತ ಮಾಡಿ ಬೀರಣ್ಣ. ಏ ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನು ಹತ್ತ ಮಾಡಿ ಬೀರಣ್ಣ.
ಕೆಂಪ ಕುದರಿ ಮ್ಯಾಲ ಜಕ್ಕರಾಯ ಹತ್ತಿ ಕುಂತಿರತಾನ, ಬಿಳಿಯ ಕುದರಿ ಏರಿ ಮಾಳನ್ನ ನಿನಗಾಗಿ
ಬರತಾನ.
ಅನ್ನ ತಮರು ಕುಡಿ ಬ್ಯಾಟಿ ಆಡುತ್ತಾರ ತಿಳಿಸತಾನ ಕೋಣ ಭಗವಂತ
ತಿಳಿಸತಾನ ಕೋಣ.
ಗಂಡ ಎರಳಿಯಾಗಿ ಜಿಗಿಯುತ್ತ ನಡಿಯಂದು
ಬರ್ತಾನ ಬೆನ್ನ ಬೆನ್ನ.
ಗಂಡ ಎರಳಿಯಾಗಿ ಜಿಗಿಯುತ್ತ ನಡಿಯಂದು ಬರ್ತಾನ ಬೆನ್ನ
ಬೆನ್ನ ಬೆನ್ನ.
ಗೋಡ್ಗೆರೆ ಗುಡದಾಗ ಲಿಂಗ ಬೀರಣ್ಣ ತಪವನ ಗೈದಾನ.
ಬೀರನ ತಪವನು ಗೈದಾಣ. ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನು.
ಆಟ ಮರಿ ಬೀರಣ್ಣ.
ಏ ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನು ಹತ ಮಾಡಿ ಬೀರಣ್ಣ.
ಗಂಡ ಚಿಗರಿಯಾಗಿ ಬೀರನ್ನ ಜಿಕ್ಕೋತ ನಡೆದಾನ, ಮೈಕ್ವಾರ ಮಾಳನ್ನ ಚಿಗರಿನ ಕಣ್ಣಾರ ಕಂಡಾನ. ಮಾಯ ದಾಟ ಹುಡಿಸಿದ್ದ ಬೀರನ ಕೆರೆಯಾಗ ಜಗದಾನ, ಬೋನ ಜಗದಾನ ಜಗದಾನ. ಗುರುವಿನ ಬೆನ್ನ ಹತ್ತಿ ಕೆರೆಯಾಗ ಜಿಗದೋ
ಮಾಣಿಕ್ಯ ಮಾಳಣ್ಣ.
ಗುರುವಿನ ಬೆನ್ನ ಹತ್ತಿ ಕೆರೆಯಾಗ ಜಿಗದೋ ಮೈಕ್ವಾರ ಮಾಳಣ್ಣ.
ಬೀರನ ತಪವನು ಗೈದಾಣ. ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನು ಹತ ಮಾಡಿ ಬೀರಣ್ಣ. ಶಿಷ್ಯನ ಪಡಿಲಕ್ಕ ಶಿವನ ಇಳಿಸನು ಹತ ಮಾಡಿ ಬೀರಣ್ಣ.
ಗೋನಾಜ ಕೆರೆಯಾಗ ಗುರುವಿನ ಪಾದಕ ಹೊಂದ್ಯಾಣ, ಆಕಾಶವಾಣಿಯಿಂದ ತಾಯಿಗೆ
ಪೂರ್ಣ ತಿಳಿಸಾಣ.
1200 ದಂಡ ಉಂಡ ಹೋಗಬೇಕ ಏಳ ಬಂಡೆಯನ್ನ, ಆಗ
ಏಳ ಬಂಡೆಯನ್ನ.
ಗುರುವಿನ ಕುಡ್ಕೊಂಡ ಮ್ಯಾಲ ಬರ್ತೇನಂತ ತಿಳಿಸತಾನ, ಗುರುವಿನ ಕುಡ್ಕೊಂಡ ಮ್ಯಾಲ ಬರ್ತೇನಂತ ತಿಳಿಸತಾನ.
ಏ ಶಿಷ್ಯನ ಪಡಿಲಕ ಶಿವನ ಎಳಸನು ಹತ ಮಾಡಿ ಬೀರಣ್ಣ.
ಮಗನ ಮಾತ ಕೇಳಿ ಕಣ್ಣವ್ವ ಬಂದಾಳ ಕೆರಿತಾನ. ಡೋಣಜ ಕೆರಿ ಮ್ಯಾಗ ನಡೆದಿತ್ತು ಹಬ್ಬದ
ವಾತಾವರಣ.
ಸಾಲ ಸಾಲಗಿ ನಡೆದಿತ್ತು ಅನ್ನ ಕೈಲಾರಿ ಬಡತನ, ಅನ್ನ ಕೈಲಾರಿ ಬಡತನ. ಡೋಣಜ ಕೆರಿಯಾಗ ಭಂಡಾರ ಹೊಡೆದಾರ
ಬಂಗಾರದ ಭರಣ,
ಡೋಣಜ ಕೆರಿಯಾಗ ಭಂಡಾರ ಹೊಡೆದಾರ ಬಂಗಾರದ.
ಬಂಗಾರದ ಭರಣ.
ಕೊಡ್ಗೆರೆ ಗುಡದಾಗ ನಿಂದ ಬೀರನ ತಪವನ್ನು ಗೈದಾನ.
ಬೀರನ ತಪವನ್ನು ಗೈದಾಣ. ಶಿಷ್ಯನ ಪಡಲಕ ಶಿವನ ಎಳಸನು ಹತ ಮಾಡಿ. ಏ ಶಿಷ್ಯನ ಪಡಲಕ ಶಿವನ ಎಳಸನು ಹತ ಮಾಡಿ ಬೀರಣ್ಣ.
ಗುರುವ ಶಿಷ್ಯರು ಕೂಡಿ ಅಲ್ಲಿ ಎದ್ದ ಬಂದರ ಮ್ಯಾಗ ಆಕಾಶ ಗಂಟೆಗಳು ಆಗ
ನುಡಿದಾವ ದನದಾನ.
ದೇವರು ಬಂದಾರ ಬನ್ನಿರಿ ಅಂತ ನೋಡಿದರಲ್ಲಿ ಜನ, ಆಗ ನೋಡಿದರಲ್ಲಿ ಜನ. ಬದಲಾಗಿ ಮಾಳು ಬರದ ಕೊಟ್ಟಾರೋ ಚಂದ
ಚಾಲೀಣ
ನನ್ನ ಗುರುವ ಮಾಳು ಹಿಂಗ ಬರದ ಕೊಟ್ಟಾರೋ ಚಂದ.
ಚಾಲೀಣ. ಬೀರನ ತಪವನ್ನು ಕೈದಾಣ. ಶಿಷ್ಯನ ಪಡಲಕ ಶಿವನ ಎಳಸನು ಹತ ಮಾಡಿ ಬೀರಣ್ಣ. ಶಿಷ್ಯನ ಪಡಲಕ ಶಿವನ ಎಳಸನು ಹತ ಮಾಡಿ
ಬೀರಣ್ಣ.
ಗುರುವ ಶಿಷ್ಯರು ಕೂಡಿ ಅಲ್ಲಿ ಎದ್ದ ಬಂದರ ಮ್ಯಾಗ ಆಕಾಶ ಗಂಟೆಗಳು ಆಗ
ನುಡಿದಾವ ದನದಾನ.
ದೇವರು ಬಂದಾರ ಬನ್ನಿರಿ ಅಂತ ನೋಡಿದರಲ್ಲಿ ಜನ, ಆಗ ನೋಡಿದರಲ್ಲಿ ಜನ. ಬದಲಾಗಿ ಮಾಳು ಬರದ ಕೊಟ್ಟಾರೋ ಚಂದ
ಚಾಲೀಣ
ನನ್ನ ಗುರುವ ಮಾಳು ಹಿಂಗ ಬರದ ಕೊಟ್ಟಾರೋ ಚಂದ.
ಚಾಲೀಣ.
ಕೊಡ್ಗೆರೆ ಗುಡದಾಗ ನಿಂದ ಬೀರನ ತಪವನ್ನು ಗೈದಾನ.
ಬೀರನ ತಪವನ್ನು ಗೈದಾಣ. ಶಿಷ್ಯನ ಪಡಿಲ
ಪಡಲಕ ಶಿವನ ಗೆಳಸನು ಆಟ ಬರ ಬೀರಣ್ಣ.
ಏ ಶಿಷ್ಯನ ಪಡಿಲಕ ಶಿವನ ಎಳಸನು ಹತ ಮಾಡಿ ಬೀರಣ್ಣ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಕಿನ ಕಿರಣಗಳೇ ಬನ್ನಿಸಿರಿ, ഇരുൾ ಹಿಂದೆ ಬೆಳಕುಂಟು ತೋರಿಸಿರಿ.
ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ, ಬಾಳೊಂದು ಹೋರಾಟ
ಮರೆಯದಿರಿ,
ಬಾಳೊಂದು ಹೋರಾಟ ಮರೆಯದಿರಿ. ಲಾ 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 ಲಾ.